ದೊಡ್ಡ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ Rakshak bullet ಅವರು. Rakshak bullet ಅವರು ಮೈಸೂರಿನ ಅಧಿದೇವತೆ ನಾಡದೇವತೆ ಚಾಮುಂಡೇಶ್ವರಿ ದೇವಿ ತಾಯಿಯ ಬಗ್ಗೆ, ದೇವರ ಬಗ್ಗೆ ಈ ರೀತಿ ಅವಹೇಳನಕಾರಿ ಮಾತುಗಳನ್ನ ಅದು ದೊಡ್ಡ ವೇದಿಕೆ ಮೇಲೆ ಆಡ್ತಾರೆ. ಇದರಿಂದಾಗಿ ಕೆಂಗಣಿಗೆ ಗುರಿಯಾಗಿದ್ದಾರೆ. ದೂರನ್ನು ದಾಖಲು ಮಾಡಲು ಇದೀಗ ಭಕ್ತರು ಸಂಘದವರು ಕೂಡ ಮುಂದಾಗಿದ್ದಾರೆ. ಆ ರೀತಿ ಮಾತುಗಳನ್ನ ಆಡಬಾರ್ದು, ಅದು ದೇವರಿಗೆ ಆ ರೀತಿಯ ಮಾತುಗಳನ್ನ ಆಡ್ತಾರೆ Rakshak bullet ಅವರು. ಅದನ್ನ ಹೇಳೋಕೆನೆ ತುಂಬಾನೇ ಕಷ್ಟಕರವಾಗಿರುತ್ತೆ ನೋಡಿದವರಿಗೆ ಮತ್ತೆ ಭಕ್ತರಿಗೆ ಎಷ್ಟು ನೋವಾಗಿರ್ಬೋದು, ಕೋಪ ಬಂದಿರ್ಬೋದು, ನೀವೇ ಊಹೆ ಮಾಡಿ. Rakshak bullet ಅವರು ಸ್ಕಿಟ್ ಗಳನ್ನ ಮಾಡುವಂತಹ ಟೈಮ್ ಆಪೋಸಿಟ್ ಇರುವಂತಹ ಒಂದು ಜೋಡಿ ಅಂದ್ರೆ ಆ ಒಂದು ಹುಡುಗಿಗೆ ಅಂದ್ರೆ ನಟಿ ಅಂದ್ರೆ ತಮ್ಮ ಒಂದು ಪಾರ್ಟ್ನರ್ಗೆ ಆ ರೀತಿ ಮಾತುಗಳನ್ನ ಆಡ್ತಾರೆ. ಆ ಒಂದು ಪಾರ್ಟ್ನರ್ ದೇವರಿಗೆನೆ ಹೋಲಿಸ್ಬಿಡ್ತಾ ಇದಾರಲ್ಲ, ನಿಜಕ್ಕೂ ಕೂಡ ಇನ್ ಎಷ್ಟು Rakshak bullet ಅವರು ಮುಂದುವರೆದಿದ್ದಾರೆ, ದೇವರಿಗೂ ಕೂಡ ಕಂಪ್ಲೀಟ್ ಆಗಿ ಬಿಡ್ತಿಲ್ವಲ್ಲ Rakshak bullet ಅವರು. ಸೊ ಆ ರೀತಿ ಮಾತುಗಳಿದೆಲ್ಲ ನಿಜಕ್ಕೂ ಕೂಡ ಯಾರು ಸಹಿಸುವಂತದ್ದು ಕೂಡ ಇಲ್ಲ, ಅಷ್ಟು ಕೋಪ ತರಿಸುವಂತ ಒಂದು ಮಾತುಗಳು Rakshak bullet ಅವರು ಆಡಿದ್ದಾರೆ. ಸೊ ಎಲ್ಲವೂ ಕೂಡ ನ್ಯೂಸ್ ನಲ್ಲಿಯೂ ಕೂಡ ಬರ್ತಾ ಇದೆ. Rakshak bullet ಅವರ ಮೇಲೆ ಅತಿ ಬೇಗನೆ ದೂರನ್ನು ಕೂಡ ದಾಖಲು ಮಾಡಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ. ನಿಜಕ್ಕೂ ಕೂಡ Rakshak bullet ಅವರು ಕಂಪ್ಲೀಟ್ ಆಗಿ ಎಲ್ಲಾ ಭಕ್ತರಿಗೂ ಕೂಡ ಸಾರಿಯನ್ನ ಕೇಳಬೇಕಾಗುತ್ತೆ. ಯಾಕೆಂದ್ರೆ ದೇವರ ಬಗ್ಗೆ ಈ ರೀತಿ ಅವಹೇಳನಕಾರಿ ಮಾತುಗಳನ್ನ ಆಡುವುದು ಎಷ್ಟರ ಮಟ್ಟಿಗೆ ಸಮಂಜಸ. ಅದು ದೊಡ್ಡ ಶೋನಲ್ಲಿ ದೊಡ್ಡ ವೇದಿಕೆ ಮೇಲೆ ರೀತಿ ಮಾತಾಡಿದ್ದು ನಿಜಕ್ಕೂ ಕೂಡ ತಪ್ಪಾಗಿರುವಂತದ್ದು.